ಈ ಸಲದ ಈ ಸಲದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಲ್ಲಿ ಬೆಳಗಾವಿಯ ಮರಾಠ ಮಂಡಳದ ಅಧ್ಯಕ್ಷೆ ಹಾಗೂ ಎಮ್ ಎಲ್ ಸಿ ನಾಗರಾಜ್ ಅವರ ಪತ್ನಿ ಶ್ರೀಮತಿ ರಾಜೇಶ್ವರಿ ಅವರು ಸಿಕ್ಕಿದ್ದು ಅತ್ಯಂತ ಖಂಡನೆ ಆಗೈತಿ. ಈ ಸಂಬಂಧ ಗಡಿಭಾಗದಲ್ಲಿ ವ್ಯಾಪಕವಾದ ಅಸಮಾಧಾನ, ಆಕ್ರೋಶ ಉಂಟಾಗೈತಿ. ಮರಾಠ ಮಂಡಳ ಶಿಕ್ಷಣ ಸಂಸ್ಥೆ ಯಾವಾಗಲೂ ಕನ್ನಡಿಗರ ಪರವಾಗಿಲ್ಲ, ಗಡಿ ನಾಡು ವಿಷಯದಲ್ಲಿ ಅವರು ಭಾಗವಹಿಸುವುದಿಲ್ಲ, ರಾಜ್ಯೋತ್ಸವ ಅಂತೂ ಇಲ್ಲವೇ ಇಲ್ಲ. ಅವರು ಕೇವಲ ವಿಧಾನ ಪರಿಷತ್ ಸದಸ್ಯ ಎಮ್ ಎಲ್ ಸಿ ಅವ್ರ ಪತಿ ಅದಾರಂತ ಒಂದೇ ಒಂದು ಕಾರಣಕ್ಕೆ ಅವ್ರು ಕೊಟ್ಟದ್ದು ಭಾಳ ಖಂಡನೆ ಐತಿ. ಇದು ಸರ್ಕಾರಕ್ಕೆ ಹಾಗೂ ಮುಖ್ಯಮಂತ್ರಿಗಳಿಗೆ ಕಳಂಕ ತರುವಂಥ ವಿಷಯ ಅಂತ ಹೇಳಿ ಈ ಸುದೀರ್ಘವಾದ ಪತ್ರವನ್ನು ಇವತ್ತು ನಾವು ಮುಖ್ಯಮಂತ್ರಿಗಳಿಗೆ ಹಾಗೂ ಗಡಿ ಉಸ್ತುವಾರಿ ಸಚಿವರಾದ ಎಚ್ ಕೆ ಪಾಟೀಲ್ ಇವತ್ತು ಸುದೀರ್ಘವಾದ ಒಂದು ಪತ್ರ ಬರೆದೀವಿ. ಯಾಕಂದರೆ ಬೆಳಗಾವಿಯಲ್ಲಿ ಎಂತೆಂಥ ಮಹಿಳೆಯರಿದ್ದಾರೆ, ಎಂಬತ್ತರ ಆಸುಪಾಸಿನಲ್ಲಿ ಇರುವ ವಯಸ್ಸಿನಲ್ಲಿ ಇರುವಂಥ B S Gavimath, Basavaraj Jagajampi, L S Shastri ಅವರಂಥ ಮಹಿಳೆಯರಿದ್ದಾರೆ. ರಂಗಕರ್ಮಿ ಡಿ ಎಸ್ ಚೌಗಲೆ ಅದಾರ, ಎಚ್ ಬಿ ಕೋಲ್ಕರ್ ಪ್ರೊಫೆಸರ್ ಅದಾರ, ಮಾನವ ಬಂಧುತ್ವ ವೇದಿಕೆಯಲ್ಲಿ ಕೆಲಸ ಮಾಡುವಂಥ ಹಿಮ್ಮಡಿ ಅದಾರ. ಇವ್ರನ್ನೆಲ್ಲ ನಿರ್ಲಕ್ಷಿಸಿ ರಾಜಶ್ರೀ ಹಲಿಗೆ ಕೊಡು ಕ್ವಶನ್ ಯಾಕೆ ಕೊಟ್ಟರು, ಏನು ಉದ್ದೇಶ ಕೊಟ್ಟರು? ಮತ್ತು ಇನ್ನೊಂದು ವಯಸ್ಸಿನ ಇತಿಮಿತಿ ಐತಿ. ರಾಜ್ಯೋತ್ಸವ ಪ್ರಶಸ್ತಿಗೆ ಅರವತ್ತು ವಯಸ್ಸು ಮೀರಿದವ್ರು ಕೊಡಬೇಕಂತ ಸರ್ಕಾರದ ನಿಯಮಾವಳಿ ಐತಿ. ಇವ್ರಿಗೆ ಐವತ್ತು ಐವತ್ತೈದು ಇರಬೇಕು, ಅದಕ್ಕೂ ಕೆಳಗೂ ಇರ್ಬೋದು, ಅದನ್ನೂ ಉಲ್ಲಂಘನೆ ಮಾಡಿದ್ದಾರೆ. ಆದ್ದರಿಂದ ಇವತ್ತು ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಗಡಿ ಉಸ್ತುವಾರಿ ಮಂತ್ರಿ ಎಚ್ ಕೆ ಪಾಟೀಲ್ ಒಂದು ಸುದೀರ್ಘವಾದ ಪತ್ರ ಬರೆದು ಆ ಪ್ರಶಸ್ತಿಯನ್ನು ತತ್ಕ್ಷಣ ತಡೆ ಹಿಡಿಬೇಕು ಮತ್ತು belagavi ಯಾವುದೇ ಗಣ್ಯಮಾನ್ಯರಿಗೆ, ಕನ್ನಡ ಪರವಾಗಿರುವವರಿಗೆ, ಸಾಹಿತಿಗಳಿಗೆ ಆ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿ ಇವತ್ತು ನಾನು ಸುದೀರ್ಘವಾದ ಪತ್ರ ಬರೆದೇವೆ. ಆದ್ದರಿಂದ ನಾಳೆ ಕೊಡೋ ಪ್ರಶಸ್ತಿಯನ್ನು ತಡೆ ಹಿಡಿಬೇಕು. ಮರಾಠ ಮಂಡಳ ಶಿಕ್ಷಣ ಸಂಸ್ಥೆ ನಮಗೆ ಯಾವಾಗಲೂ ನಮ್ಮ ಪರವಾಗಿರುವ ಸಂಸ್ಥೆ ಅಲ್ಲ, ಗಡಿ ನಾಡು ಚಟುವಟಿಕೆಗಳಿಗೆ ವಿರೋಧಿ ಕೆಲಸ ಮಾಡಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪತ್ರದಲ್ಲಿ ತಿಳಿಸಿದ್ದೇನೆ.
ಇವ್ರು ಇವ್ರು ಯಾವಾಗಾದ್ರೂ ಕನ್ನಡ ಚಟುವಟಿಕೆಗಳು ಭಾಗವಹಿಸ್ತಾರೆ.
ಯಾವಾಗಲೂ ಅವರು ಕನ್ನಡ ಚಟುವಟಿಕೆಯಲ್ಲಿ ಭಾಗವಹಿಸಿಲ್ಲ. ರಾಜಶ್ರೀ ಹಲಿಗೇಕರ್ ನನಗೆ ಗೊತ್ತಿದೆ, ಅವ್ರು ಯಾವಾಗೂ ಭಾಗವಹಿಸಿಲ್ಲ. ಅಷ್ಟೇ ಅಲ್ಲದೆ ಅಲ್ಲಿ ಯಾವುದೂ ಕನ್ನಡ ಇಲ್ದಂಗೆ, ಕನ್ನಡ ನಾಮಫಲಕ ಇಲ್ದಂಗೆ ನೋಡ್ಕೊಂಡಂಥ ವ್ಯಕ್ತಿ. ಆದರೆ ಇಂದು ಕರ್ನಾಟಕ ಸರ್ಕಾರಕ್ಕೆ, ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ ಕಳಂಕ ತರುವ ರೀತಿ ಅಂತ ಹೇಳಿ ಹೇಳ ಬಯಸ್ತಾ ಇದ್ದಾನೆ. ಮುಖ್ಯಮಂತ್ರಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸಿ ನಾಳೆ ಅವರ ಪ್ರಶಸ್ತಿಯನ್ನು ತಡೆ ಹಿಡಬೇಕು. ನಾವು ಕೊಟ್ಟಂಥ ಅನೇಕ ಗಣ್ಯಮಾನ್ಯರ ಪಟ್ಟಿ ಐತಿ, ಆ ಪಟ್ಟಿಯೊಳಗೆ ಯಾರಿಗೇ ಒಬ್ಬರು ಕೊಟ್ಟರು ನಮಗೆ ಸಮಾಧಾನ ಐತೆ ಅಂತ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ.
ಇವ್ರು ಕೊಟ್ಟಾರ, ಅವ್ರು ತಗೊಳಕ್ ಬರ್ತಾರೆ.
ಈಗ ಸರ್, ಒಂದ್ ವೇಳೆ ತಡೀದೇ ಇದ್ರೆ, ಒಂದ್ ವೇಳೆ ನೀ ನಿಮ್ಮ ಬೇಡಿಕೆ ಈಡೇರದೇ ಇದ್ರೆ ಮುಂದೆ ಯಾವ ರೀತಿ ಹೋರಾಟ ಇರುತ್ತೆ?
ಮುಖ್ಯಮಂತ್ರಿಗಳು ಬೆಳಗಾವಿಗೆ ಬಂದಾಗ ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರ ಮೂಲಕ ನಮ್ಮ ಸಾತ್ವಿಕವಾದ ಪ್ರತಿಭಟನೆಯನ್ನು ವ್ಯಕ್ತಪಡಿಸ್ತೇವೆ. ಜಿಲ್ಲಾ ಮಂತ್ರಿ ಮುಂದೆ ನಾವು ಹೇಳ್ತೇವೆ, ಇದು ನಿಮಗೂ ಒಳ್ಳೆಯದಲ್ಲ, ಶೋಭಾ ಅಲ್ಲ ಅಂತೇಳಿ ನಾವು ಅವ್ರಿಗೆ ಹೇಳ್ತೇವೆ. ಇದನ್ನು ಬಿಟ್ಟರೆ ನಮ್ಮ ಕಡೆ ಏನಿದೆ ಹೇಳಿ.
ಈ ಪ್ರಶಸ್ತಿ ಕೊಟ್ಟ ಮ್ಯಾಗ ಏನ್ ಮಾಡಕ್ಕಾಗಿತ್ತು ಗೌಡ್ರ?